Shivaji ಜಯಂತ್ಯೋತ್ಸವದ ವೇಳೆ ಕಲ್ಲು ತೂರಾಟ ಆಗಿದೆ. ಬಾಗಲಕೋಟೆಯಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಬಾಗಲಕೋಟೆ ನಗರದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಶಿವಾಜಿ ಜಯಂತ್ಯೋತ್ಸವ ಇತ್ತು, ಈ ಸಂದರ್ಭದಲ್ಲಿ ಕಲ್ಲು ತೂರಾಟ ನಡೆದಿದೆ. ಬಾಗಲಕೋಟೆ ನಗರದಲ್ಲಿ ಉದ್ವಿಗ್ನ ಪರಿಸ್ಥಿತಿ ಇದೆ. ಮೆರವಣಿಗೆಯ ಸಂದರ್ಭದಲ್ಲೇ ಕಲ್ಲು ಚಪ್ಪಲಿ ತೂರಾಟ ಮಾಡಲಾಗಿದೆ. ಕಲ್ಲನ್ನು ಎಸೆಯಲಾಗಿದೆ, ಚಪ್ಪಲಿಯನ್ನು ಕೂಡ ಎಸೆಯಲಾಗಿದೆ. ಬಾಗಲಕೋಟೆಯ ಪಂಕ ಮಸೀದಿ ಬಳಿ ನಡೆದಿರುವಂತಹ ಘಟನೆ ಇದು. ಎಸ್ಪಿ ಸಿದ್ಧಾರ್ಥ ಗೋಯಲ್ ಭುಜಕ್ಕೆ ಪೆಟ್ಟಾಗಿದೆ. ಅವ್ರಿಗೂ ಕೂಡ ಏಟಾಗಿರುವಂಥದ್ದು. ಎಸ್ಪಿ ಸಿದ್ಧಾರ್ಥ್ ಗೋಯಲ್ ಅವರು ಸ್ಥಳದಲ್ಲಿದ್ದರು, ಅವ್ರಿಗೂ ಕೂಡ ಪೆಟ್ಟಾಗಿದೆ. ಘಟನೆಯಲ್ಲಿ 4ರಿಂದ 5 ಜನರಿಗೆ ಗಾಯ ಆಗಿದೆ. ಡಿಜೆ ಸೌಂಡ್ಗೆ ಕುಣಿತಾ ಇದ್ದಂಥವ್ರಿಗೆ ಕಲ್ಲೇಟು ಬಿದ್ದಿದೆ. ಡಿಜೆ ಹೋಗ್ತಾ ಇತ್ತು, ಆ ಸಂದರ್ಭದಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ರು. ಡ್ಯಾನ್ಸ್ ಮಾಡುವಂತ ಟೈಮ್ನಲ್ಲಿ ಕಲ್ಲು ಬಂದು ಬಿದ್ದಿದೆ ಅವರಿಗೆ. ತರಕಾರಿ ಮಾರುಕಟ್ಟೆಯಲ್ಲಿ ಬೆಂಕಿ ಹಚ್ಚಿದ ಕಿಡಿಗೇಡಿಗಳು, ಮತ್ತೊಂದ್ ಕಡೆ ಮಾರುಕಟ್ಟೆಯಲ್ಲಿ ಬೆಂಕಿಯನ್ನ ಕೂಡ ಹಚ್ಚಿದ್ರು. ಕಿಲ್ಲಾಗಲ್ಲಿ ಪಂಕ ಮಸೀದಿ ಸುತ್ತ ಖಾಕಿ ಪಡೆ ಅಲರ್ಟ್ ಆಗಿದೆ. ನಿಷೇಧಾಜ್ಞೆಯನ್ನ ಜಾರಿಗೊಳಿಸಲಾಗಿದೆ. ಫೆಬ್ರವರಿ 24ರ ತನಕ ನಿಷೇಧಾಜ್ಞೆ ಜಾರಿಯಲ್ಲಿದೆ. ಕಿಡಿಗೇಡಿಗಳ ಬಂಧನಕ್ಕೆ ಹಿಂದೂಪರ ಸಂಘಟನೆಗಳು ಆಗ್ರಹಿಸ್ತಾ ಇದ್ದಾವೆ. ಇಂದು ಹಿಂದೂ ಸಂಘಟನೆ ಮುಖಂಡರ ಸಭೆ ಕೂಡ ಇದೆ. ಇವತ್ತು ಹಿಂದೂ ಸಂಘಟನೆಗಳು ಸಭೆಯನ್ನ ಕೂಡ ಕರೀತಾ ಇದ್ದಾರೆ. ಬಾಗಲಕೋಟೆ, ನವನಗರ, ವಿದ್ಯಾಗಿರಿಯಲ್ಲಿ ನಿಷೇಧಾಜ್ಞೆಯನ್ನು ಜಾರಿ ಮಾಡಲಾಗಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ 4ಕ್ಕಿಂತ ಹೆಚ್ಚಿನ ಜನ ಸೇರಬಾರದು, ಅನುಮತಿ ಇಲ್ಲದೆ ಸಭೆ ಸಮಾರಂಭ ಮಾಡುವಂತಿಲ್ಲ, ಧರಣಿಯನ್ನ ಕೂಡ ಮಾಡುವಂತಿಲ್ಲ ಅಂತ ನಿಷೇಧಾಜ್ಞೆಯನ್ನ ಜಾರಿಗೊಳಿಸಲಾಗಿದೆ.
ಪಂಕಾಂಶ ಹತ್ರ
ಎದುರಿಗೆ.
ಮೆರವಣಿಗೆ ಕೂಡ ಬರಕತ್ತಿದ್ರು.
ಅದೇ ಬರಾಕತ್ತಿದ್ರಿ, ಅವಾಗ ಬಿದ್ದದೆ.
ಅದು ಏನು ಅನ್ನೋದು ನನಗೆ ಗೊತ್ತಿಲ್ಲ ಸರ್. ಅದು ಏನು ಕಲ್ಲು ಬಿತ್ತು ಏನು ಅನ್ನೋದು ನನಗೆ ಗೊತ್ತಿಲ್ಲ. ಪಂಕಾಂಶ ಹತ್ರ.
ಸಾಕಷ್ಟು ಕಾರ್ಯಕ್ರಮಗಳು ಬೆಳಗ್ಗಿಂದ ನಡೆದಿದ್ದು, ಆಮೇಲೆ ಸಾಯಂಕಾಲ 5 ಗಂಟೆಗೆ ಒಂದು ಶೋಭಾಯಾತ್ರೆ ವಿತ್ ಪೊಲೀಸರ ಪರ್ಮಿಷನ್ ತಗೊಂಡು ನಾವು ಮಾಡ್ತಾಯಿದ್ವು. ಅದು ಪ್ರತಿ ವರ್ಷವೂ ಮಾಡ್ತೀವಿ. ಇವತ್ತು ಮಾಡಿಕೊಂಡು ಬಂದಾಗ ಎಲ್ಲ ರೀತಿ ಶಾಂತ ರೀತಿಯಿಂದ ಇದ್ರ ತನಕ ಬಂತು. ಎಲ್ಲಿ ಪಂಕಾ ಮಸೀದಿ ಹತ್ತಿಯಲ್ಲಿ. ಬಟ್ ಅಲ್ಲಿ ಕೆಲವೊಂದು ಕಿಡಿಗೇಡಿಗಳು ಒಳಗೆ ಕೂತ್ಕೊಂಡು ಕಲ್ಲು ಮತ್ತು ಚಪ್ಪಲಿಯಿಂದ ಹೋಗೋದ್ರು. ಅದು ಅಕಸ್ಮಾತ್ ನಮಗೆ ಒಂದಿಬ್ಬರಿಗೆ ಬಡಿತು, ಅದು SP ಸಾಹೇಬ್ರಿಗೂ ಬಡಿತು. ಅದು ಸಾಕಷ್ಟು ತಲೆಗೆ ಏಟಾಗಿ ರಕ್ತ ಅದು ಇದು ಆಯಿತು. ಆದಾಗ್ಯೂ ಸಹಿತ ಅವ್ರಿಗೆ ನಾವು ಶಾಂತ ರೀತಿಯಿಂದ ಬಂದೆವು. ನಾವು ಧರಣಿ ಕೂಡ್ಬೇಕಂತ ಮಾಡಿದ್ದೆವು. ಅಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಸಹಕಾರ ಕೊಡ್ಬೇಕಂತೇಳಿ ನಾವು ಮುಂದೆ ಬಂದೆವು. ಈಗ ಅದು ರೆಕಾರ್ಡ್ ಆಗಿದೆ ಎಲ್ಲ ಕಡೆ, ಅವ್ರು ಯಾರು ಹೋಗದಾರ ಏನಿದೆ ಅಂತ. ಅವ್ರು ಇಮಿಡಿಯೇಟ್ ಅವ್ರಿಗೆ ಕ್ರಮ ಕೈಗೊಂಡು ಅವರಿಗೆ ಬಂಧನ ಮಾಡಬೇಕು.
ಇನ್ನು ಬಾಗಲಕೋಟೆಯಲ್ಲಿ ಪರಿಸ್ಥಿತಿ ಹತೋಟಿಗೆ ಬಂದಿದೆ. ಕಲ್ಲು ತೂರಿದ್ದು ಯಾರು, ವಿಡಿಯೋಗಳ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಬಾಗಲಕೋಟೆ ಎಸ್ಪಿ ಸಿದ್ದಾರ್ಥ್ ಗೋಯಲ್ ಅವರ ಹೇಳಿಕೆ ಇದು. ಕಲ್ಲು ತೂರಿದ್ದು ಯಾರು, ಯಾವ ಕಡೆಯಿಂದ ಬಂತು, ಎಷ್ಟು ಜನ ಇದ್ರು ಅದರಲ್ಲಿ, ಅದೆಲ್ಲದ್ರ ಬಗ್ಗೆನೂ ಕೂಡ ಸಿಸಿಟಿವಿಯಲ್ಲಿ ಪರಿಶೀಲನೆ ಮಾಡ್ತಾ ಇದ್ದೀವಿ, ವಿಡಿಯೋಗಳ ಪರಿಶೀಲನೆ ಆಗ್ತಾ ಇದೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಶಿವಾಜಿ ಜಯಂತಿ ಪ್ರೊಸೆಷನ್ ನಡೀತಾ ಇತ್ತು ನಮ್ಮ ಬಾಗಲಕೋಟೆ ಟೌನಲ್ಲಿ. ನಾವೆಲ್ಲರೂ ಬಂದೋಬಸ್ತಲ್ಲಿ ಇದ್ದೀವಿ, ನಾನು ಕೂಡ ಇದ್ದೆ, ನಮ್ಮ DSP ಅವರು, ನಮ್ಮ ಇನ್ಸ್ಪೆಕ್ಟರ್ಸ್ ಎಲ್ಲರೂ ಇದ್ದೀವಿ. ಪ್ರೊಸೆಷನ್ ಸ್ವಲ್ಪ ದೂರ ಇತ್ತು, ಆ ಕಡೆ ಇತ್ತು. ಇಲ್ಲಿಂದ ಎರಡು ಕಲ್ಲು ಬಂತು, ಯಾವ ಸೈಡಿಂದ ಬಂತು ನಾವೀಗ ಪರಿಶೀಲನೆ ಮಾಡ್ತಾ ಇದ್ದೀವಿ. ನಮ್ಮ ಎರಡು ಕಲ್ಲು ಬಂತು ನಮಗೀಗ ನಮ್ಮ ಗಮನಕ್ಕೆ ಈಗ. ಮತ್ತು ನಾವು ವೀಡಿಯೋಸ್ ಎಲ್ಲ ಚೆಕ್ ಮಾಡ್ತಾ ಇದ್ದೀವಿ, ಯಾರಿಗೇನು ಮೇಜರ್ ಇಂಜರಿ ಆಗಿಲ್ಲ. ಆಮೇಲೆ ಕಲ್ಲಾದ ನಂತರ ಪ್ರೊಸೆಷನ್ ಸ್ಮೂತಾಗಿ ಮುಗೀತು, ಎಲ್ಲ ಜನ ಡಿಸ್ಪರ್ಸ್ ಆಗಿದ್ದಾರೆ. ಸದ್ಯಕ್ಕೆ ಸಿಚುವೇಶನ್ ಅಂಡರ್ ಕಂಟ್ರೋಲ್ ಇದೆ. ಎಲ್ಲಿಂದ ಕಲ್ಲು ಬಂತು, ಯಾವ ಕಾರಣಕ್ಕೆ ಬಂತು ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಅದ್ರ ವಿಚಾರವಾಗಿ ಈಗಾಗಲೇ ನಾವು ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ವಿಡಿಯೋ ಚೆಕ್ ಮಾಡ್ತಾ ಇದ್ದೀವಿ, ಯಾರಿದೆ ರಾತ್ರಿನೂ ಚೆಕ್ ಮಾಡ್ತೀವಿ. ಒಂದು ವೇಳೆ ನಮಗೆ ಸಿಕ್ಕಿದ್ರೆ ಕೇಸ್ ಈಗಾಗಲೇ ಮಾಡ್ತಾ ಇದ್ದೀವಿ ನಾವು. ಒಂದು ವೇಳೆ ಕನ್ಫರ್ಮ್ ಆದರೆ ನಾವು ವಶಕ್ಕೆ ತಗೋತೀವಿ. ಸ್ಲೈಟ್ ಸ್ಕ್ರಾಚ್ ಇತ್ತು, ಅದು ಈಗ ಏನಿಲ್ಲ. ಬಂದೋಬಸ್ತ್ ಟೈಮಲ್ಲಿ ಕೂಡ ನಾವು ಪೂರ್ತಿ ಸಿಬ್ಬಂದಿ ಇಲ್ಲಿ ಇದ್ದೀವಿ, ಇನ್ಕ್ಲೂಡಿಂಗ್ ಮೈಸೆಲ್ಫ್, ನಾನು ಕೂಡ ಇಲ್ಲಿ ಇದ್ದೆ. ಇದು ಮಸ್ಜಿದ್ ಟೈಮ್ ಮುಗೀತು, ನಮಾಜು ಟೈಮ್ ಮುಗೀತು. ನಮಾಜ್ ಅವರು 9:30 9:40 ಆಲ್ಮೋಸ್ಟ್ 10 ತನಕ ಇದೆ. ಅದು ಆಲ್ಮೋಸ್ಟ್ ಮುಗಿದ ನಂತರನೇ ಬಂತು ಇದು. ಅದಕ್ಕೆ ಹೇಳಲಿಲ್ಲ, ಯಾರು ಕಿಟ್ಕಡೆ ಅವರು ಮಾಡಿದ್ದಾರೆ, ಮಿಸ್ಕ್ರೆಂಟ್ ಅವರು ಮಾಡಿದ್ದಾರೆ. ಯಾರು ಈ ಥರ ಧರ್ಮದ್ದು ಈ ಥರ ಏನಿಲ್ಲ, ಎಲ್ಲ ನಮ್ಮ ಬಾಗಲಕೋಟೆಯಲ್ಲಿ ಶಾಂತಪ್ರಿಯ ಇದ್ದಾರೆ. ಮತ್ತು ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ, ಇದು ಆದ ನಂತರ ಎಲ್ಲರೂ ಅವ್ರ ಪರವಾಗಿ ಹೋಗಿದ್ದಾರೆ. ಪ್ರೊಸೆಷನ್ ಪೀಸ್ಫುಲ್ ಆಗಿ ಮುಗೀತು, ಇವರು ಕೂಡ ನಮಾಜ್ ಮಾಡಿ ಮುಗಿಸ್ಕೊಂಡು ನಮ್ಮ ಮನೆಗೆ ಹೋಗಿದ್ದಾರೆ. ಈಗ ಇಲ್ಲಿ ಯಾರು ಜನ ಸೇರಿಲ್ಲ, ಪೀಸ್ಫುಲ್ ಮುಗೀತು. ಬಟ್ ಆ ಮಿಸ್ಕ್ರೆಂಟ್ ಯಾರು ಈ ಥರ ಮಾಡಿದ್ದಾರೆ ಅವರಿಗೆ ನಾವು ಐಡೆಂಟಿಫೈ ಮಾಡ್ತೀವಿ. ಯಾರು ಹಿಂದೂ ಕಾರ್ಯಕರ್ತ ಮೇಲೆ, ಯಾರ್ದು ಪಬ್ಲಿಕ್ ಮೇಲೆ ಏನು ಕಲ್ಲು ಹೋಗಿಲ್ಲ, ಏನು ಚಪ್ಪಲಿ ಹೋಗಿಲ್ಲ. ನಮ್ಮಿಬ್ಬರು ಪೊಲೀಸ್ ಮೇಲೆ, ಇನ್ಕ್ಲೂಡಿಂಗ್ ನನ್ನ ಮೇಲೆ ಕಲ್ಲು ಟಚ್ ಆಯಿತು, ಯಾರು ಪಬ್ಲಿಕ್ ಮೇಲೆ ಹೋಗಿಲ್ಲ. ನಾವು ಪೂರ್ತಿ ಬಂದೋಬಸ್ತ್ ಮಾಡಿದ್ದೀವಿ, ಡ್ರೋನ್ ಸರ್ವೆ ಕೂಡ ಮಾಡಿದ್ದೀವಿ, ಎಲ್ಲ ಕಮ್ಮಿ ಮೀಟಿಂಗ್ಸ್ ಕೂಡ ಮಾಡಿದ್ದೀವಿ. ಎಲ್ಲರೂ ನಮ್ಮ ಕಾನ್ಫಿಡೆನ್ಸಲ್ಲಿ ಇದ್ದಾರೆ, ನಮಗೆ ಸಹಾಯ.
ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬಾಗಲಕೋಟೆಯ ಪ್ರತಿನಿಧಿ ಮಂಜುನಾಥ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜು, ಬಾಗಲಕೋಟೆಯಲ್ಲಿ ಹೇಗಿದೆ ಪರಿಸ್ಥಿತಿ? ಪೊಲೀಸರು ಯಾವ ರೀತಿಯ ಭದ್ರತೆಯನ್ನ ಒದಗಿಸಿದ್ದಾರೆ ಅಲ್ಲಿ? ಮತ್ತೆ ಯಾರನ್ನಾದ್ರೂ ವಶಕ್ಕೆ ಪಡೆಯಲಾಗಿದೆ ಈ ಘಟನೆಗೆ ಸಂಬಂಧಪಟ್ಟಂತೆ ಇದುವರೆಗೂ?
ಪೃಥ್ವಿರಾಜ್, ಸದ್ಯದ ಪರಿಸ್ಥಿತಿ ಪೊಲೀಸರು ಸಂಪೂರ್ಣವಾಗಿ ಹತೋಟಿಗೆ ತೆಗೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೇಕಾಗತ್ತೆ. ಇವತ್ತು ಏನು ಬಾಗಲಕೋಟೆಯ ಹಳೆ ನಗರದಲ್ಲಿರುವಂತಹ ಪಂಕಾ ಮಸೀದಿ ಬಳಿ ನಾನಿರುವಂತದ್ದು. ನೀವು ಇಲ್ಲಿನ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ನನ್ನ ಹಿಂಭಾಗದಲ್ಲಿ ಕಾಣಿಸ್ತಾ ಇದೆ ಇದು ಪಂಕಾ ಮಸೀದಿ. ಅಂದ್ರೆ ನಿನ್ನೆ ಘಟನೆ ಆಗಿದ್ದಂತಹ ಸ್ಥಳದಿಂದ ನಾನು ವರದಿಯನ್ನ ನೀಡ್ತಾ ಇರುವಂತದ್ದು. ಈ ಒಂದು ಪಂಕಾ ಮಸೀದಿ ಬಳಿ ನಿನ್ನೆ ಸುಮಾರು ಒಳಗಡೆ ಇರ್ತಕ್ಕಂಥವ್ರು ನೂರಾರು ಜನರು ಅಲ್ಲಿ ಒಳಗಡೆ ಅನ್ಯ ಕೋಮಿನ ಯುವಕರು ಜಮಾವಣೆಗೊಂಡಿದ್ರು. ಆ ಒಂದು ಸಂದರ್ಭದಲ್ಲಿ ಏನು ಇಲ್ಲಿ ಶಿವಾಜಿ ಮೆರವಣಿಗೆ ಏನು ಸಾಗ್ತಾ ಇತ್ತು, ಆ ಮೆರವಣಿಗೆ ಸಂದರ್ಭದಲ್ಲಿ ಆ ಕಲ್ಲು ತೂರಾಟ ನಡೆದಿರುವಂತದ್ದು. ಆ ಕಲ್ಲು ಮತ್ತು ಚಪ್ಪಲಿಯನ್ನು ಎಸೆದಿರುವಂತಹ ಸಂದರ್ಭದಲ್ಲಿ ಒಳಗಡೆ ಈ ಕಾಂಪೌಂಡ್ ಏನ್ ಕಾಣಿಸ್ತಾ ಇದೆ, ಈ ಕಾಂಪೌಂಡ್ ಒಳಗಡೆ ಆ ನೂರಾರು ಸಂಖ್ಯೆಯಲ್ಲಿ ಯುವಕರು ಜಮಾವಣೆಗೊಂಡಿದ್ರು. ಅಲ್ಲಿಂದ ನೇರವಾಗಿ ಕಲ್ಲು ಬಿದ್ದಿರೋದ್ರಿಂದಾಗಿ ಅದು SP ಅವರ SP ಅವರಿಗೆ ಕಲ್ಲು ತಾಗಿತ್ತು. ಹಾಗಾಗಿ ಸಣ್ಣ ಪುಟ್ಟ ಗಾಯಗಳು ಆಗಿರುವಂತದ್ದು. ಅದ್ರ ಜೊತೆಗೇನೆ ಇನ್ನಿಬ್ಬರು ಪೊಲೀಸ್ ಸಿಬ್ಬಂದಿ ಮತ್ತು ಒಬ್ರು ಅಂದ್ರೆ ಮೆರವಣಿಗೆ ವೇಳೆ ಭಾಗಿಯಾದಂತಹ ಒಬ್ಬ ಹಿಂದೂ ಕಾರ್ಯಕರ್ತನಿಗೂ ಕೂಡ ಗಾಯ ಆಗಿರುವಂತದ್ದು. ಅವರನ್ನ ಈಗ ಸದ್ಯಕ್ಕೆ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೊಡಿಸಲಾಗಿದೆ. SP ಅವರಿಗೆ ಸಣ್ಣ ಪುಟ್ಟ ಗಾಯ ಆಗಿರೋದ್ರಿಂದ ಯಾವುದೇ ರೀತಿಯಂತ ಆತಂಕ ಪಡುವಂತಹ ಸಂಗತಿ ಇಲ್ಲ. ಏನು ನನ್ನ ಹಿಂಭಾಗದಲ್ಲಿ ಕಾಣಿಸ್ತಾ ಇದೆ, ಇದು ಶಿವಭವಾನಿ ದೇವಸ್ಥಾನ. ಈ ಒಂದು ದೇವಸ್ಥಾನದವರೆಗೆ ಆ ಮೆರವಣಿಗೆ ನಡಿಬೇಕಾಗಿತ್ತು. ಸುಮಾರು ಈ ಒಂದು ಮಸೀದಿಯಿಂದ 30 ಮೀಟರ್ ಅಂತರದಲ್ಲಿ ಆ ಒಂದು ದೇವಸ್ಥಾನ ಏನಿದೆ, ಆ ದೇವಸ್ಥಾನದವರೆಗೆ ಹೋಗಿ ಮೆರವಣಿಗೆ ಅಂತ್ಯ ಆಗ್ಬೇಕಾಗಿತ್ತು. ಆದ್ರೆ 10 ಗಂಟೆ ಸುಮಾರಿಗೆ ಕಲ್ಲು ತೂರಾಟ ಆಗಿರೋದ್ರಿಂದಾಗಿ ಇಂತಹ ಒಂದು ಉದ್ವಿಗ್ನ ಪರಿಸ್ಥಿತಿ ಇಲ್ಲಿ ಎದುರಾಗಿತ್ತು. ಸದ್ಯ ಇದೀಗ ಪೊಲೀಸರು ಈ ಒಂದು ಕೃತ್ಯಕ್ಕೆ ಯಾರೆಲ್ಲ ಕಾರಣ ಆಗಿದ್ದಾರೆ ಮತ್ತು ಒಳಗಡೆ ಇದ್ದಂತಹ ನೂರಾರು ಯುವಕರು ಯಾಕೆ ಜಮಾವಣೆಗೊಂಡಿದ್ರು ಮತ್ತು ಅಲ್ಲಿ ಅವರ ಬಳಿ ಕಲ್ಲು ಹೇಗೆ ಬಂತು, ಯಾವ ಉದ್ದೇಶಕ್ಕಾಗಿ ಇವರು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಸಾಕಷ್ಟು ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇರುವಂತದ್ದು. ಆ ವಿಡಿಯೋಗಳನ್ನ ಆಧರಿಸಿ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಸದ್ಯ ಪ್ರಕರಣವನ್ನ ದಾಖಲಿಸಿಕೊಂಡಿರುವಂತಹ ಪೊಲೀಸರು ಆ ವಿಡಿಯೋಗಳ ಆಧಾರದ ಮೇಲೆ ಕೆಲವೊಂದಿಷ್ಟು ಜನರನ್ನ ವಶಕ್ಕೆ ಪಡೆಯುವಂತಹ ಸಾಧ್ಯತೆ ಇದೆ. ಇದೇ ಹಿನ್ನೆಲೆಯಲ್ಲಿ ಇದೀಗ ಹಿಂದೂಪರ ಸಂಘಟನೆಯ ಕಾರ್ಯಕರ್ತರು ಪೊಲೀಸ್ ಇಲಾಖೆಗೆ ಮನವಿಯನ್ನ ಮಾಡ್ತಾ ಇರುವಂತದ್ದು ಏನಂದ್ರೆ, ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿರುವಂತಹ ಆ ಒಂದು ದುಷ್ಕರ್ಮಿಗಳನ್ನ ಕೂಡಲೇ ಬಂಧಿಸಬೇಕು ಅನ್ನೋ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಅದೇ ಹಿನ್ನೆಲೆಯಲ್ಲಿ ಸುಮಾರು 11 ಗಂಟೆಗೆ SP ಅವರನ್ನ ಭೇಟಿ ಮಾಡುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಪೃಥ್ವಿರಾಜ್.
ಮತ್ತೊಂದ್ ಕಡೆ ಇವತ್ತು ಹಿಂದೂಪರ ಸಂಘಟನೆಗಳ ಒಂದು ಸಭೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆಯಲ್ಲ, ಅಂದ್ರೆ ಏನ್ ಪ್ರತಿಭಟನೆ ಮಾಡ್ಲಿಕ್ಕೆ ಏನಾದ್ರು ನಿರ್ಧಾರವನ್ನ ಮಾಡ್ಲಿಕ್ಕ ಅಥವಾ ಬಂದ್ಗೆ ಕರೆಯನ್ನ ಕೊಡ್ಲಿಕ್ಕ? ಇನ್ನ ವಿಡಿಯೋಗಳು ವೈರಲ್ ಆಗ್ತಾ ಇದೆ, ಓಕೆ, ಆ ವಿಡಿಯೋಗಳು ಪೊಲೀಸರಿಗೆ ಸಿಕ್ಕಿದೆ. ಮಸೀದಿಯಲ್ಲಿ ಯಾವ್ದಾದ್ರು CCTV ಇದೆಯಾ ಅಂತ ಅದನ್ನ ಏನಾದ್ರು ವಶಪಡಿಸ್ಕೊಂಡಿದಾರಾ? ಅದರ ಬಗ್ಗೆ ಏನಾದ್ರು ಪರಿಶೀಲನೆ ಮಾಡ್ಲಾಗ್ತಾ ಇದೆಯಾ?
ಪೃಥ್ವಿರಾಜ್, ಖಂಡಿತವಾಗ್ಲೂ ಆ ಒಂದು ಹಿನ್ನೆಲೆಯಲ್ಲಿ ಈಗ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಈ ಒಂದು ಘಟನೆ ಏನ್ ನಡೆದಿತ್ತು, ಆ ಘಟನೆ ನಡೆದಂತಹ ಸಂದರ್ಭದಲ್ಲಿ ಅಕ್ಕಪಕ್ಕದಲ್ಲಿದ್ದಂತಹ CCTV ಆಗಿರ್ಬೋದು ಮತ್ತು ಮಸೀದಿಯಲ್ಲಿ ಇರ್ತಕ್ಕಂತಹ ಏನು CCTVಗಳು ಇತ್ತ ಅನ್ನೋದ್ರ ಬಗ್ಗೆ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ CCTV ಇತ್ತ ಇಲ್ವಾ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಯಾವುದೇ ರೀತಿಯಾದಂತಹ ಸ್ಪಷ್ಟತೆ ಇಲ್ಲ. ಆದ್ರೆ ಏನು ತಡರಾತ್ರಿ ಘಟನೆ ಆಗಿರೋದ್ರಿಂದಾಗಿ ಈ ಒಂದು ಪರಿಸ್ಥಿತಿಯನ್ನ ಹತೋಟಿಗೆ ತೆಗೆದುಕೊಳ್ಳೋದಕ್ಕೆ ಪೊಲೀಸರಿಗೆ ಒಂದ್ ರೀತಿಯಾಗಿ ಸವಾಲು ಎದುರಾಗಿತ್ತು. ಆ ಹಿನ್ನೆಲೆಯಲ್ಲಿ ಮೊದಲು ಪರಿಸ್ಥಿತಿಯನ್ನ ತಿಳಿಗೊಳಿಸಿ ಅದಾದ ಬಳಿಕ ಬೆಳಿಗ್ಗೆ ಅಂದ್ರೆ ಈಗಾಗಲೇ ನಗರದಾದ್ಯಂತ ನವನಗರ ಮತ್ತು ವಿದ್ಯಾಗಿರಿ ಭಾಗದಲ್ಲಿ Section 163 ಅನ್ನ ಜಾರಿಗೆ ತಂದಿದ್ದಾರೆ. ಏನು 19ನೇ ತಾರೀಕು ಮಧ್ಯರಾತ್ರಿಯಿಂದ 24ನೇ ತಾರೀಕಿನವರೆಗೆ ಯಾವುದೇ ರೀತಿಯಾಗಿ ಜನರು ಗುಂಪು ಸೇರುವಂತಿಲ್ಲ, 4ಕ್ಕೂ ಹೆಚ್ಚು ಜನರು ಸೇರುವಂತಿಲ್ಲ ಅನ್ನುವಂತ ಹಿನ್ನೆಲೆಯಲ್ಲಿ ನಿಷೇಧಾಜ್ಞೆಯನ್ನ ಜಾರಿ ಮಾಡಿರುವಂತದ್ದು. ಅದೇ ಹಿನ್ನೆಲೆಯಲ್ಲಿ ಇವತ್ತೇನು ಹಿಂದೂಪರ ಸಂಘಟನೆಯ ಕಾರ್ಯಕರ್ತರು ಈ ಒಂದು ಘಟನೆಗೆ ಸಂಬಂಧಪಟ್ಟಂತಹ ಆರೋಪಿಗಳನ್ನ ಬಂಧನಕ್ಕೆ ಆಗ್ರಹಿಸಿ ಏನು ಮನವಿ ಪತ್ರವನ್ನ ನೀಡುವಂತದ್ದೇನಿತ್ತು, ಆ ಒಂದು ಹಿನ್ನೆಲೆಯಲ್ಲಿ ಸದ್ಯ ನಿಷೇಧಾಜ್ಞೆ ಇರೋದ್ರಿಂದಾಗಿ ಯಾವ ರೀತಿಯಾಗಿ ಈ ರೀತಿಯ ಪ್ರತಿಭಟನೆ ಮಾಡ್ಬೇಕಾ ಅಥವಾ ಬಂದ್ ಕರೆ ನೀಡಬೇಕಾ ಅನ್ನುವಂಥದ್ರ ಬಗ್ಗೆ ಚರ್ಚೆ ನಡಿಬೇಕಾಗಿದೆ. ಅದೇ ಹಿನ್ನೆಲೆಯಲ್ಲಿ 11 ಗಂಟೆಗೆ ಸಭೆಯನ್ನು ಕೂಡ ಕರೆದಿರುವಂತದ್ದು. ಆ ಸಭೆಯಲ್ಲಿ ಹಲವಾರು ಹಿಂದೂಪರ ಸಂಘಟನೆಯ ಮುಖಂಡರುಗಳು ಮತ್ತು ಕಾರ್ಯಕರ್ತರು ಭಾಗಿಯಾಗಿ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಮುಂದಿನ ನಡೆಗಳು ಯಾವ ರೀತಿಯಾಗಿ ಇರಬೇಕು ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಕೂಡ ನಡೆಸ್ತಾ ಇದ್ದಾರೆ ಪೃಥ್ವಿರಾಜ್.
ಓಕೆ, ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ.